ನಮಸ್ಕಾರ ವೀಕ್ಷಕರೇ, ಮಕರ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ದೀಪಾವಳಿ ಅಮಾವಾಸ್ಯೆಯ ನಂತರ ಬಹುದೊಡ್ಡ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ದೀಪಾವಳಿ ಅಮಾವಾಸ್ಯೆ ಮುಗಿದ ನಂತರ ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ದಿನಗಳ ಕಾಲ ಈ ರಾಶಿಯವರ ಬದುಕಿನಲ್ಲಿ ನಡೆಯಬಹುದಾದಂತಹ ದೊಡ್ಡ ಗಂಭೀರ ಘಟನೆ ಯಾವುದು ಎಂದು ತಿಳಿದರೆ ಖಂಡಿತವಾಗಿ ಕೂಡ ಆಶ್ಚರ್ಯಪಡ್ತೀರಾ. ಹಾಗಾದರೆ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಹೌದು ಆತ್ಮೀಯ ಮಕರ ರಾಶಿಯವರೇ, ನಿಮ್ಮ ಜೀವನದ ಬಹುದೊಡ್ಡ ಬದಲಾವಣೆಯೊಂದು ನಿಮ್ಮ ಬಾಗಿಲನ್ನು ತಟ್ಟಲು ಸಿದ್ಧವಾಗಿದೆ. ಕಳೆದ ಹಲವಾರು ವರ್ಷಗಳಿಂದ, ತಿಂಗಳುಗಳಿಂದ ನೀವು ಎದುರಿಸುತ್ತಿದ್ದಂತಹ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲವಿಲ್ಲದ ಸ್ಥಿತಿ, ಅನಗತ್ಯವಾದ ಖರ್ಚುಗಳು ಮತ್ತು ಕೌಟುಂಬಿಕ ಉತ್ತರಗಳಿಗೆ ಕೊನೆಗಾಲ. ಸಮೀಪದಲ್ಲಿರುವಂತಹ ದೇವಗುರು ಬೃಹಸ್ಪತಿಯು ತನ್ನ ಅತ್ಯಂತ ಶಕ್ತಿಶಾಲಿಯಾದಂತಹ ಉತ್ತಮವಾದ ಸ್ಥಾನಕ್ಕೆ, ನಿಮ್ಮ ಸಪ್ತಮ ಸ್ಥಾನಕ್ಕೆ ಕೇವಲ ಎಪ್ಪತ್ತೆಂಟು ದಿನಗಳ ಮಟ್ಟಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಇದು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸಬಲ್ಲ ಒಂದು ಅಪರೂಪವಾದ ವಿದ್ಯಮಾನವಾಗಿದೆ. ಈ ಒಂದು ಅವಕಾಶವನ್ನ ನೀವು ಯಾವ ರೀತಿ ಬಳಸ್ಕೊಳ್ತೀರಾ, ಆ ಅವಕಾಶವನ್ನ ಯಾವ ರೀತಿ ಬಳಸಿದರೆ ನಿಮಗೆ ಯಾವೆಲ್ಲ ರೀತಿಯ ಉಪಯೋಗಗಳು ಸಿಗ್ತಾ ಹೋಗುತ್ತೆ, ಯಾವ ರೀತಿ ನೀವು ಕಂಡ ಕನಸನ್ನ ನನಸು ಮಾಡಿಕೊಳ್ಳಲು ಬಯಸ್ತಾ ಇದ್ದೀರೋ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಬೆಳಕಿನ ಹಬ್ಬ ದೀಪಾವಳಿಯ ಅಮಾವಾಸ್ಯೆಯ ನಂತರ ನಿಮಗೆ ಕಾದಿರುವಂತಹ ದೊಡ್ಡ ವಿಚಿತ್ರವಾದ ಘಟನೆ, ನೀವು ಕನಸಲ್ಲೂ ಕೂಡ ಎಣಿಸಿರದಷ್ಟು, ಊಹೆಗೂ ನಿಲುಕದಷ್ಟು ಬಹಳಷ್ಟು ಬದಲಾವಣೆಯನ್ನ ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಎಲ್ಲ ಕನಸುಗಳು ನನಸಾಗಬಹುದು. ಅದೇ ರೀತಿ ನಿಮಗೆ ಬಹುದೊಡ್ಡ ರಾಜಯೋಗ ಕೂಡ ಸಿದ್ಧವಾಗ್ತಾ ಇದೆ. ನೀವು ನಡೆದಿದ್ದೇ ದಾರಿ ದೊಡ್ಡದೊಂದು ಅಪಾಯ ದೂರವಾಗುತ್ತೆ. ನೀವು ತಿಳಿಯದೋ ತಿಳಿದೋ ಮಾಡಿರುವಂತಹ ಕೆಲವೊಂದಿಷ್ಟು ಪುಣ್ಯ ಫಲಗಳು ಈ ಸಂದರ್ಭದಲ್ಲಿ ನಿಮಗೆ ಫಲವನ್ನ ಕೊಡಲು ಕಾಯ್ತಾ ಇದೆ. ಈ ಸಂದರ್ಭದಲ್ಲಿ ಗುರುದೇವನ ಸಂಪೂರ್ಣವಾದ ಅನುಗ್ರಹ ನಿಮಗೆ ಸಿಗ್ತಾ ಇರೋದ್ರಿಂದ ಬೃಹಸ್ಪತಿ ದೇವಗುರುವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರವನ್ನ ಅತಿ ವೇಗವಾಗಿ ಮಾಡ್ತಾ ಇರೋದ್ರಿಂದ ಕರ್ಕಾಟಕ ರಾಶಿ ಅಂದರೆ ಗುರುವಿನ ಸ್ಥಾನ. ಇಲ್ಲಿ ಗುರು ಅತ್ಯಂತ ಬಲಿಷ್ಠನಾಗಿರ್ತಾನೆ. ಮಕರ ರಾಶಿಯಿಂದ ಕರ್ಕಾಟಕ ರಾಶಿಯು ಏಳನೇ ಮನೆಯಾಗಿರುತ್ತದೆ. ಇದನ್ನ ನಾವು ಕಳಾತ್ರ ಸ್ಥಾನ ಅಥವಾ ಬಲು ಇದನ್ನ ನಾವು ಕಳಾತ್ರ ಸ್ಥಾನ, ಪಾಲುದಾರಿಕೆಯ ಸ್ಥಾನ ಮತ್ತು ಸಾಮಾಜಿಕ ಗೌರವ ಸ್ಥಾನ ಅಂತ ಕರಿತೇವೆ. ಮೊದಲನೇದಾಗಿ ಮತ್ತು ಅತ್ಯಂತ ಪ್ರಮುಖವಾಗಿ ಈ ಗುರು ಸಂಚಾರವು ನಿಮ್ಮ ವೈವಾಹಿಕ ಜೀವನ ಮತ್ತು ಪಾಲುದಾರಿಕೆಗೆ ಹೊಸ ಚೈತನ್ಯವನ್ನು ನೀಡ್ತದೆ. ಏಳನೇ ಮನೆಯಲ್ಲಿ ಗುರು ಉತ್ತಮವಾಗಿರೋದ್ರಿಂದ ಹಂಸ ಮಹಾಪುರುಷ ಯೋಗದ ಫಲವಾಗಿ ನಿಮಗೆ ಅದೃಷ್ಟ ಅನ್ನೋದು ಲಭಿಸುತ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಅವಿವಾಹಿತರಿಗೆ ಕಳೆದ ಹಲವು ಸಮಯಗಳಿಂದ ಕಾಯುತ್ತಿದ್ದಂತಹ ವಿವಾಹ ಪ್ರಸ್ತಾವನೆಗಳು ಅರಸಿಕೊಂಡು ಬರುತ್ತದೆ. ನಿಮ್ಮ ಮನಸ್ಸಿಗೆ ಒಪ್ಪುವಂತಹ ಸದ್ಗುಣ ಸಂಪನ್ನನಾದ ಜೀವನ ಸಂಗಾತಿ ಲಭಿಸುತ್ತಾನೆ. ಯೋಗ ಪ್ರಬಲವಾಗಿದೆ. ವಿವಾಹದಲ್ಲಿ ಇರುವಂತಹ ತೊಂದರೆಗಳು, ಜಾತಕದಲ್ಲಿರುವಂತಹ ದೋಷಗಳು ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಮಟ್ಟದ ತಿರುವಿನಿಂದ ಕೂಡಿರೋದ್ರಿಂದ ಆ ದೊಡ್ಡ ಘಟನೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ತಾ ಹೋಗುತ್ತೆ. ನೀವು ಎಂದೂ ಕೂಡ ಅಂದುಕೊಳ್ಳದೆ ಇರುವಂತಹ ರೀತಿಯಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ವಿಶೇಷವಾದ ಒಂದು ಶಕ್ತಿಯನ್ನ ಪಡ್ಕೊಳ್ತಾ ಹೋಗ್ತೀರಾ. ಒಂದು ದೈವಿಕ ಅಂಶ ನಿಮ್ಮನ್ನ ಪ್ರತಿನಿಧಿಸುತ್ತದೆ. ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮ ತಪ್ಪುಗಳನ್ನ ಸರಿ ಮಾಡಿ ನಿಮ್ಮನ್ನ ಸುಖದ ದಾರಿಯತ್ತ ನಡೆಸುತ್ತಾ ಹೋಗುತ್ತೆ. ನಿಮ್ಮ ಹೆಜ್ಜೆಗಳು ಯಾವಾಗಲೂ ಕೂಡ ಯಶಸ್ಸಿನತ್ತ ಹೋಗ್ತಾ ಇರುತ್ತೆ. ನಿಮ್ಮ ಭವಿಷ್ಯದ ದೊಡ್ಡ ಬಾಗಿಲು ತೆರೆದುಕೊಳ್ಳುವಂತಹ ಸಂದರ್ಭ ಇದಾಗಿರೋದ್ರಿಂದ ಯಾವುದೇ ರೀತಿಯ ಕಷ್ಟಗಳು ಬಂದರೂ ಕೂಡ ಅದಕ್ಕೆ ಸಮನಾದ ಪರಿಹಾರ ನಿಮ್ಮ ಜೊತೆಯಲ್ಲೇ ಇರುತ್ತದೆ. ನೀವು ಯಾವುದೇ ಈ ಒಂದು ಅವಧಿಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರ ಬಹುದೊಡ್ಡದಾಗಿ ನಿಮ್ಮ ಜೀವನವನ್ನ ಪ್ರತಿನಿಧಿಸುತ್ತದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ದಾಂಪತ್ಯ ಜೀವನದಲ್ಲಿ ಇದ್ದ ಸಣ್ಣ ಪುಟ್ಟ ಮನಸ್ತಾಪಗಳು ದೂರವಾಗಿ ಅನ್ಯೂನ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ಸಂಗಾತಿಯ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ ಮತ್ತು ಅದರಿಂದಾಗಿ ಸಂಪೂರ್ಣ ಸಹಕಾರ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಈ ಸಂದರ್ಭ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಪಾಲುದಾರಿಕೆ ಮಾಡಲು ಇದು ಅತ್ಯುತ್ತಮವಾದ ಸಮಯ. ಹೊಸ ಬಿಸ್ನೆಸ್ ಒಪ್ಪಂದಗಳನ್ನು ನಿಮಗೆ ತಂದುಕೊಡುತ್ತದೆ. ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನೀವು ದೇವರ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗ್ತಾ ಇರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ನಿಮ್ಮ ಕಷ್ಟಗಳು ಕಳೆದು ಹೋಗುತ್ತದೆ. ನೆಮ್ಮದಿಯ ದಿನಗಳು ಪ್ರಾರಂಭವಾಗ್ತಾ ಹೋಗುತ್ತೆ. ಯಾವುದೇ ಒಂದು ಸಾರ್ವಜನಿಕ ಜೀವನದಲ್ಲಿ ನಿಮಗೆ ಗೌರವ ಪ್ರತಿಷ್ಠೆ ಹೆಚ್ಚಾಗಲಿದ್ದು ಲಾಭವನ್ನ ಕಂಡುಕೊಳ್ತೀರಾ. ನಿಮ್ಮ ಸಂಬಂಧಗಳು ಗಟ್ಟಿಯಾಗ್ತಾ ಹೋಗುತ್ತೆ. ನಿಮ್ಮ ರಾಶ್ಯಾಧಿಪತಿ ಶನಿಯೇ ಆಗಿರೋದ್ರಿಂದ ನಿಮ್ಮಲ್ಲಿರುವ ಸಹಜವಾದ ಶಿಸ್ತು ಮತ್ತು ಪರಿಶ್ರಮಕ್ಕೆ ಗುರುವಿನ ಜ್ಞಾನ ಮತ್ತು ಅದೃಷ್ಟ ಸೇರಿಕೊಂಡು ನಿಮ್ಮನ್ನ ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯುತ್ತದೆ. ಗುರು ಕೇವಲ ಸಪ್ತಮ ಸ್ಥಾನದಲ್ಲಿ ಫಲ ನೀಡುವುದಿಲ್ಲ, ಬದಲಾಗಿ ತನ್ನ ದೃಷ್ಟಿಯಿಂದಲೂ ಕೂಡ ಶುಭ ಫಲವನ್ನ ನೀಡ್ತಾ ಇದ್ದಾನೆ. ಕರ್ಕಾಟಕ ರಾಶಿಯಲ್ಲಿರುವಂತಹ ಗುರುವು ತನ್ನ ದೃಷ್ಟಿಯನ್ನ ನಿಮ್ಮ ಲಾಭ ಸ್ಥಾನವಾದ ವೃಶ್ಚಿಕ ರಾಶಿಯನ್ನ, ಸಪ್ತಮ ದೃಷ್ಟಿಯಿಂದ ನಿಮ್ಮ ಲಗ್ನವನ್ನೇ ಅಂದರೆ ಮಕರ ರಾಶಿಯನ್ನ ಮತ್ತು ನವಮ ದೃಷ್ಟಿಯಿಂದ ನಿಮ್ಮ ತೃತೀಯ ಸ್ಥಾನವಾದ ಮೀನ ರಾಶಿಯನ್ನ ನೋಡ್ತಾ ಇದ್ದಾನೆ. ಗುರುವಿನ ದೃಷ್ಟಿ ಲಾಭಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ ನಿಮ್ಮ ಆದಾಯದಲ್ಲಿ ಭಾರಿ ಗಣನೀಯವಾಗಿ ಹೆಚ್ಚಳವನ್ನ ಕಂಡುಕೊಳ್ಳಬಹುದು. ಹಣದ ಹರಿವು ಸುಗಮವಾಗಿರುತ್ತೆ. ವ್ಯಾಪಾರದಲ್ಲಿ ಲಾಭ, ಸಂಬಳದಲ್ಲಿ ಹೆಚ್ಚಳ ಅಥವಾ ಬೇರೆ ಬೇರೆ ಮೂಲಗಳಿಂದ ಧನಾಗಮನವಾಗೋದನ್ನ ಕಂಡುಕೊಳ್ಳಬಹುದಾಗಿದೆ. ನಿಮ್ಮ ಬಹುದಿನಗಳ ಆಸೆ ಈಡೇರುವ ಸಮಯ ಇದಾಗಿದ್ದು ನಿಮ್ಮ ಕನಸುಗಳು ಸಂಪೂರ್ಣವಾಗಿ ನನಸಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಹಣಕಾಸಿನ ಪರಿಸ್ಥಿತಿಯನ್ನ ನೀವು ಬಹಳಷ್ಟು ಬಲಪಡಿಸ್ಕೊಳ್ತೀರಾ. ಆಗರ್ಭ ಶ್ರೀಮಂತಿಕೆ ಅನ್ನೋದು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ಸಂದರ್ಭದಲ್ಲಿ ನೀವು ನೆನಪಿಟ್ಟುಕೊಳ್ಳಬೇಕಾದ ವಿಷಯ ಅಂದರೆ ಯಾವುದೇ ಕಾರಣಕ್ಕೂ ಬಂದಂತಹ ಅವಕಾಶವನ್ನು ದೂರ ಮಾಡಿಕೊಳ್ಬಾರ್ದು. ಸಂಪೂರ್ಣವಾಗಿ ಅವಕಾಶವನ್ನು ನೀವು ಬಳಸಿಕೊಂಡರೆ ಮಾತ್ರ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವು ಪ್ರಾರಂಭವಾಗುತ್ತೆ. ನೀವು ಯಾವ ರೀತಿ ಕನಸನ್ನು ಕಂಡಿರ್ತೀರಾ, ಹೊಸದಾದ ಮನೆ ತಗೊಳ್ಳೋದಾಗಿರ್ಬೋದು, ಹೊಸ ಮನೆ ಕಟ್ಟಿಸೋದಾಗಿರಬಹುದು, ವಾಹನ ಖರೀದಿ ಆಗಿರ್ಬೋದು, ಚಿನ್ನಾಭರಣ ಖರೀದಿ ಆಗಿರ್ಬೋದು, ನಿಮ್ಮ ಮದುವೆಯ ಕನಸೇ ಆಗಿರಬಹುದು, ಎಲ್ಲ ಕನಸನ್ನು ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ನನಸು ಮಾಡಿಕೊಳ್ಬಹುದು. ನಿಮ್ಮ ಮನಸ್ಸಿನ ಮೂಲಕ ದೈವಿಕ ಶಕ್ತಿಯಿಂದ ನಿಮ್ಮ ಕನಸನ್ನು ಸಂಪೂರ್ಣವಾಗಿ ಸದೃಢವಾಗಿ ಬದಲಾಯಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದುತ್ತಾ ಹೋಗ್ತೀರಾ.
ಈ ಸಂದರ್ಭದಲ್ಲಿ ನಿಮ್ಮ ಗುರು ಹಿರಿಯರು ಅಥವಾ ಸಹೋದರರಿಂದ ಉತ್ತಮವಾದ ಬೆಂಬಲ ಸಿಗ್ತಾ ಹೋಗುತ್ತೆ. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಉತ್ತಮ ಚೇತರಿಕೆ ಅನ್ನೋದನ್ನು ಕಂಡುಕೊಡ್ತೀರಾ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನೀವು ಬಹಳ ಸದೃಢರಾಗ್ತೀರಾ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಹೊಸ ಹೊಳಪು ಬರುತ್ತದೆ. ಜನರು ನಿಮ್ಮತ್ತ ಆಕರ್ಷಣೆ ಆಗ್ತಾರೆ. ಗುರುವಿನ ವಿಶೇಷವಾದ ಶಕ್ತಿಯಿಂದಾಗಿ ನೀವು ಎಲ್ಲ ರೀತಿಯ ಧನ ಸಂಪತ್ತಿನ ಒಡೆಯರಾಗೋದಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರೋದಿಲ್ಲ. ನಿಮಗೆ ಯಾವುದೇ ಕೆಟ್ಟ ದೃಷ್ಟಿಗಳು ಕೂಡ ಈ ಸಂದರ್ಭದಲ್ಲಿ ತಾಕೋದಿಲ್ಲ. ಈ ಸಂದರ್ಭ ಧೈರ್ಯ ಪರಾಕ್ರಮಗಳನ್ನು ತೆಗೆದುಕೊಳ್ಳುವ ಜೊತೆಗೆ ನಿರ್ಧಾರವನ್ನು ಕೂಡ ನೀವು ಕಂಡುಕೊಳ್ತೀರಾ. ನಿಮ್ಮ ಸಂವಹನ ಕೌಶಲ್ಯ ವೃದ್ಧಿಯಾಗ್ತಾ ಹೋಗುತ್ತೆ. ಸಣ್ಣ ಪ್ರಮಾಣಗಳಿಂದ ಲಾಭವಾಗಲು ಶುರುವಾದರೆ ಅದು ದೊಡ್ಡ ಮಟ್ಟದ ಯಶಸ್ಸಿನವರೆಗೂ ಕೂಡ ನಿಮ್ಮನ್ನು ಎಲ್ಲೂ ಕೈ ಬಿಡದೆ ನಿಮ್ಮ ದಾರಿಯನ್ನು ಸುಗಮವಾಗಿಸಿ ಕೊಂಡೊಯ್ಯುವಂತಹ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸು, ಹೃದಯ ಮತ್ತು ನಿಮ್ಮ ಬುದ್ಧಿ ನಿಮ್ಮನ್ನು ನೀವು ನಂಬಬೇಕು. ನಿಮ್ಮ ಕೈಯಲ್ಲಿ ಇರುವಂತಹ ಸಂತೋಷದ ಕೀಲಿಕೈಯನ್ನು ನೀವೇ ಓಪನ್ ಮಾಡಬೇಕಾಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಗೆ ಕಣ್ಮರೆಯಾಗುವಂತಹ ಸಂದರ್ಭ ಇದಾಗಿರೋದ್ರಿಂದ ಕಷ್ಟಗಳ ಬಗ್ಗೆ ಯೋಚನೆ ಮಾಡದೆ ಮುಂದೆ ಬರುವಂತಹ ಸುಖದ ಜೀವನ, ನೆಮ್ಮದಿಯ ಜೀವನ ನಿಮಗಾಗಿ ಕಾಯುತ್ತಿರುವುದನ್ನು ನೀವು ದೊಡ್ಡದಾಗಿ ನೋಡಬಹುದಾಗಿದೆ. ನಿಮ್ಮ ಕಣ್ಣುಗಳಲ್ಲೇ ನೀವು ನಂಬಲಿಕ್ಕೆ ಸಾಧ್ಯವಾಗದೇ ಇರೋ ರೀತಿ ನಿಮ್ಮ ಜೀವನದಲ್ಲಿ ತಿರುವುಗಳನ್ನು ಬರಮಾಡ್ಕೊಳ್ತಾ ಹೋಗ್ತೀರಾ. ಇಲ್ಲಿಯವರೆಗೆ ಅನುಭವಿಸಿದಂತಹ ಸಾಕಷ್ಟು ರೀತಿಯ ನಕಾರಾತ್ಮಕ ಅಂಶಗಳು, ತೊಂದರೆಗಳು, ಅವಮಾನಗಳನ್ನು ದೂರಕ್ಕೆ ತಳ್ಳಿ ಹೊಸದಾದ ಸೃಷ್ಟಿಯಾಗಿರುವಂತಹ ಹೆಜ್ಜೆಯನ್ನು ನೀವೇ ಸರಿಪಡಿಸಿಕೊಳ್ಳಬಹುದು. ಈ ಒಂದು ಹೊಸದಾದ ಅದ್ಭುತವಾದ ಜಗತ್ತಿಗೆ ನಿಮ್ಮನ್ನು ನೀವೇ ಸ್ವಾಗತಿಸಿಕೊಳ್ಳುವಂತಹ ಸಮಯ ಆರಂಭವಾಗುತ್ತೆ. ದೀಪಾವಳಿ ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಮಹತ್ತರವಾದ ತಿರುವು ಬದಲಾವಣೆಗಳಿಂದ ಕೂಡಿರುತ್ತದೆ. ಇಷ್ಟೆಲ್ಲ ರಾಜಯೋಗಗಳಿದ್ದರೂ ಕೂಡ ಒಂದು ಕಡೆ ನೀವು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ಸಂಚಾರದ ಸಮಯದಲ್ಲಿ ಒಂದು ದೊಡ್ಡ ನಕಾರಾತ್ಮಕ ಅಂಶ ಇದೆ. ಅದುವೇ ನಿಮ್ಮ ಸಪ್ತಮಾಧಿಪತಿಯಾದ ಚಂದ್ರನು ನಿಮ್ಮ ಜಾತಕದಲ್ಲಿ ಎರಡನೇ ಮನೆಯಾದ ಕುಂಭ ರಾಶಿಯಲ್ಲಿ ರಾಹುವಿನ ಜೊತೆ ಸೇರಿರ್ತಾನೆ. ಈ ಸಂದರ್ಭ ರಾಹು ಮತ್ತು ಚಂದ್ರನ ಜೊತೆ ಎರಡನೇ ಮನೆಯಲ್ಲಿರೋದ್ರಿಂದ ಧನ, ಕುಟುಂಬ ಮತ್ತು ವಾಕ್ಚಾತುರ್ಯ ಸೇರಿದಂತೆ ಇದ್ರ ಮೇಲೆ ಗ್ರಹಣ ಉಂಟಾಗುವ ಸಾಧ್ಯತೆ ಇದೆ. ಗುರು ನಿಮಗೆ ಎಷ್ಟೇ ಉತ್ತಮ ವೈವಾಹಿಕ ಪಾಲುದಾರಿಕೆ ಅವಕಾಶಗಳನ್ನ ಕೊಟ್ಟರೂ ಕೂಡ ನಿಮ್ಮ ಮಾತಿನಿಂದ ಅಥವಾ ಕುಟುಂಬದವರಿಂದಲೇ ಆಗಿರ್ಬೋದು ಸಮಸ್ಯೆಗಳು ಉದ್ಭವಿಸುತ್ತೆ. ನಿಮ್ಮ ಸಂಗಾತಿ ಅಥವಾ ವ್ಯಾಪಾರ ಪಾಲುದಾರರೊಂದಿಗೆ ಹಣಕಾಸಿನ ವಿಚಾರದಲ್ಲಿ ತಪ್ಪು ತಿಳುವಳಿಕೆ ಅಥವಾ ವಾಗ್ವಾದಗಳು ನಡೆಯಬಹುದಾಗಿದೆ. ಇದರಿಂದಾಗಿ ನೀವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಕುಟುಂಬದಲ್ಲಿ ಉತ್ತಮ ಸಂಬಂಧಗಳು ತೊಂದರೆಗೆ ಒಳಗಾಗಬಹುದು. ಅನಗತ್ಯವಾದ ಕಲಹಗಳು ಸೃಷ್ಟಿಯಾಗಬಹುದು. ನಿಮಗೆ ಬರಬೇಕಾದ ಹಣ ಕೂಡ ಕಾರಣಾಂತರಗಳಿಂದ ಕೈತಪ್ಪಿ ಹೋಗಬಹುದಾಗಿದೆ. ಇದರಿಂದ ಯಾವುದೇ ಒತ್ತಡವನ್ನು ನಿಮ್ಮ ತಲೆ ಮೇಲೆ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಬಂದರೂ ಕೂಡ ತೊಂದರೆ, ಅದಕ್ಕೆ ಪರಿಹಾರ ಕೂಡ ಜೊತೆಯಲ್ಲೇ ಇರುತ್ತೆ. ಹಣಕಾಸಿನಲ್ಲಿ ಮೋಸ ಮಾಡುವಂತಹ ವ್ಯಕ್ತಿಗಳನ್ನು ನಿಮ್ಮಿಂದ ದೂರ ಇರಿಸೋದು ಉತ್ತಮ. ಅತ್ಯಂತ ಪಾರದರ್ಶಕವಾಗಿ ಇಟ್ಟುಕೊಂಡು ವ್ಯವಹಾರವನ್ನು ಮುಂದುವರಿಸಿ. ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ಆರಂಭದಲ್ಲಿ ಮೊದಲೇ ಹೇಳಿದಂತೆ ನಿಮಗೆ ಕೆಲವೊಂದಿಷ್ಟು ತೊಂದರೆಗಳು ಬಂದರೂ ಕೂಡ ಅದನ್ನೆಲ್ಲ ಸರಿಪಡಿಸಿಕೊಂಡು ಹೋಗಲು ನೀವು ಧ್ಯಾನ, ಯೋಗ ಮತ್ತು ದೇವರ ನಾಮ ಜಪ ಮಾಡಬೇಕು. ನಿಮ್ಮನ್ನು ನೀವು ನಂಬಿ ಹೆಜ್ಜೆಯನ್ನು ಇಡಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ನೀವು ಇಷ್ಟಪಟ್ಟಂತಹ ದೇವರು, ನೀವು ಇಷ್ಟಪಟ್ಟು ಪೂಜಿಸುವಂತಹ ದೇವರನ್ನ ನಾಮಸ್ಮರಣೆಯನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಶಕ್ತಿ, ಸಾಮರ್ಥ್ಯ, ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಸಪ್ತಮಾಧಿಪತಿ ರಾಹುವಿನಲ್ಲಿ ಹಿಡಿತವನ್ನ ಇಟ್ಕೊಳ್ಬೇಕಾಗುತ್ತೆ. ಸರಿಯಾದ ಮಾತು ಮತ್ತು ನಡವಳಿಕೆ ಇಲ್ಲದಿದ್ದರೆ ಬಂದ ಅವಕಾಶ ಕೈತಪ್ಪಿ ಹೋಗಬಹುದು, ದೊಡ್ಡ ಅಪಾಯ ಕೂಡ ಕಾದಿರುತ್ತೆ. ಈ ನಕಾರಾತ್ಮಕ ಪ್ರಭಾವದಿಂದ ಪಾರಾಗಲು ಕೆಲವು ಸರಳ ಪರಿಹಾರವನ್ನ ಪಾಲಿಸೋದು ಅತ್ಯಂತ ಸೂಕ್ತ. ಶಿವನ ಆರಾಧನೆ ಮಾಡಿ ಚಂದ್ರ ಮತ್ತು ರಾಹುವಿನ ದೋಷವನ್ನ ನಿವಾರಿಸಲು ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನ ಜಪಿಸೋದು ಉತ್ತಮ. ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಸೋಮವಾರಗಳಂದು ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿಸಿದರೆ ಬಹಳ ಶ್ರೇಷ್ಠವಾಗಿರುತ್ತೆ. ಈ ಸಂದರ್ಭದಲ್ಲಿ ಮಹಾಶಿವನಿಗೆ ಇಷ್ಟವಾದಂತಹ ಬಿಲ್ವಪತ್ರೆಯಿಂದ ನೂರ ಎಂಟು ಬಿಲ್ವಪತ್ರೆ ಎಲೆಗಳಿಂದ ಅರ್ಚನೆಯನ್ನ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ದೂರವಾಗ್ತಾ ಹೋಗುತ್ತೆ. ಇನ್ನು ಗಣೇಶನನ್ನ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ಯಾವುದೇ ಕೆಲಸವನ್ನ ಪ್ರಾರಂಭಿಸುವ ಮೊದಲು ಗಣೇಶನನ್ನ ಪ್ರಾರ್ಥಿಸಿ ಓಂ ಗಂ ಗಣಪತಿಯೇ ನಮಃ ಎಂದು ಜಪಿಸಿ ವಿಘ್ನಗಳು ದೂರವಾಗ್ತಾ ಹೋಗುತ್ತೆ. ಸರ್ವ ಸಮಸ್ಯೆಗಳಿಂದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಗುರುವಿನ ಆರಾಧನೆ ಮಾಡೋದು ತುಂಬ ಮುಖ್ಯವಾಗಿದೆ. ಈ ಸಂದರ್ಭದಲ್ಲಿ ಗುರುವಿಗೆ ನೀವು ಆಶೀರ್ವಾದವನ್ನ ಪಡೆದುಕೊಳ್ಬೇಕು. ಗುರುವಿನ ಆಶೀರ್ವಾದ ಇದ್ರೆ ಎಂಥದೇ ವ್ಯಕ್ತಿಗಳಾದ್ರೂ ಕೂಡ ಸೋಲಿನ ಮುಖಾಂತರ ಗೆಲುವನ್ನ ಕಂಡುಕೊಳ್ಳುವ ಸಾಧ್ಯತೆ ಇದೆ. ಈ ಸಂದರ್ಭ ಬಡವರಿಗೆ ದಾನ ಮಾಡೋದು ಅತಿ ಮುಖ್ಯ. ದೀಪಾವಳಿ ಅಮಾವಾಸ್ಯೆ ದಿನದಂದು ನೀವು ನಿಮ್ಮ ಕೈಲಾದಷ್ಟು ಸಹಾಯವನ್ನ ಬಡವರಿಗೆ ಮಾಡ್ತಾ ಬರೋದ್ರಿಂದ ನಿಮ್ಮ ಕಷ್ಟಗಳು, ನೀವು ಮಾಡಿದಂತಹ ಕರ್ಮಗಳು ಕ್ರಮೇಣವಾಗಿ ಕಡಿಮೆಯಾಗಿ ನಿಮ್ಮ ಜೀವನ ಅದ್ಭುತವಾದ ವಿಶೇಷವಾದ ದೊಡ್ಡ ಮಟ್ಟದ ತಿರುವಿನಿಂದ ಕೂಡಿರುತ್ತೆ. ಯಾವುದೇ ಮುಖ್ಯವಾದ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ನೀವು ಇಷ್ಟ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ನಿಮ್ಮ ಕೈಲಾದಷ್ಟು ದಾನವನ್ನು ಬಡವರಿಗೆ ಮಾಡಿ. ಈ ಒಂದು ದೀಪಾವಳಿ ಹಬ್ಬ ಬೆಳಕಿನ ಹಬ್ಬ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಹತ್ತರವಾದ ಜ್ಞಾನದ ಬೆಳಕಿಗೆ ಕಾದಿದೆ. ಆ ಒಂದು ಜ್ಞಾನವನ್ನು ನೀವು ಸಿದ್ಧಿ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯವನ್ನು ಪಡೆದುಕೊಂಡು ನೆಮ್ಮದಿಯನ್ನು ಕಂಡುಕೊಳ್ಳಬಹುದಾಗಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಮಕರ ರಾಶಿಯವರಿಗೆ ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ದಿನಗಳವರೆಗೂ ಕೂಡ ಅತ್ಯಂತ ಶುಭ ಸಮಯ ಆರಂಭವಾಗ್ತಿದೆ. ಇದು ನಿಮ್ಮ ಜೀವನದ ಒಂದು ದೊಡ್ಡದಾದ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆರ್ಥಿಕ ಸ್ಥಿತಿಯನ್ನ ಉತ್ತುಂಗಕ್ಕೆ ಕೊಂಡೊಯ್ಯುವಂತಹ ಸಂದರ್ಭ, ಸಾಮರ್ಥ್ಯ ನಿಮ್ಮ ಮೇಲಿರುತ್ತದೆ. ವಿಶೇಷವಾಗಿ ಲಾಭವನ್ನ ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಹೆಜ್ಜೆಯಿಂದ ಇನ್ನೊಂದು ಸ್ವಲ್ಪ ದೂರವೇ ಯಶಸ್ಸು ಕಾದು ಕುಳಿತಿದೆ. ನಿಮ್ಮ ಆತ್ಮಬಲ, ದೈವಬಲ ಮತ್ತು ನಿಮ್ಮ ಮನೋಬಲ ಬುದ್ಧಿವಂತಿಕೆಯಿಂದ ಮುನ್ನಡೆದರೆ ಎಲ್ಲವೂ ಕೂಡ ನಿಮ್ಮ ಕೈಲಲ್ಲಿ ಸಾಧ್ಯವಾಗುತ್ತೆ. ಸುವರ್ಣಾವಕಾಶಗಳು ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಳ್ಬಹುದಾಗಿದೆ. ಮಕರ ರಾಶಿಯವರ ಜೀವನ ಇನ್ನು ಮುಂದೆ ಅದ್ಭುತವಾಗಿರೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾವುದೇ ಕಷ್ಟಗಳು ಬಂತು ಅಂತ ಕುಗ್ಗದೆ, ಯಾವುದೇ ಸುಖ ಬಂತು ಅಂತ ಹಿಗ್ಗದೆ ಎಲ್ಲವನ್ನ ಸಾಮಾನ್ಯ ರೀತಿಯಲ್ಲಿ ನೋಡುವಂತಹ ಕೌಶಲ್ಯವನ್ನು ಅರಿತುಕೊಂಡರೆ ನಿಮ್ಮ ಬಾಳು ಬಂಗಾರವಾಗುವುದರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ಮಕರ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.